ಚುನಾವಣೆ ಅಂತಂದ್ರೆ ಟಿಕೆಟ್ನ ಮಕ್ಕಳಿಗೋ ವೈಫ್ಗೋ ಅಣ್ಣಂಗೋ ತಮ್ಮಂಗೋ ಕೊಡಬೇಕು, ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡಬೇಕು ಅನ್ನೋ ಟೈಮಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ basavaraj bommai ಮಾತ್ರ ಬೊಮ್ಮಾಯಿಯವ್ರ ಮಗ ಭರತ್ಗೆ ಟಿಕೆಟ್ ಅನ್ನೋ ಚರ್ಚೆ ಬಂದೇ ಬೇಡ ಬೇಡ ಟಿಕೆಟ್ ಬೇಡ ಟಿಕೆಟ್ ಬೇಡ ಅಂತವ್ರೆ. ವಿಷಯ ಏನಪ್ಪಾ ಅಂದ್ರೆ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಶಿಗ್ಗಾವಿ ಸವಣೂರು ಈ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ರು ಬೊಮ್ಮಾಯಿಯವರು. ಈಗ ಸಂಸದರಾದ್ಮೇಲೆ ರಾಜೀನಾಮೆ ಕೊಟ್ಟರು. ಈಗ ಉಪಚುನಾವಣೆ ಬರುತ್ತೆ, ಇನ್ನು ಕೆಲವೇ ದಿನಗಳಲ್ಲಿ ಘೋಷಣೆ ಆಗುತ್ತೆ. ಉಪಚುನಾವಣೆಗೆ ಸಹಜವಾಗಿ ಬೊಮ್ಮಾಯಿಯವರು ಎಂ ಪಿ ಆಗಿರ್ಬೇಕಾದ್ರೆ basavaraj bommai ಅವ್ರ ಮಗ bharath bommai ಟಿಕೆಟ್ ಅನ್ನೋದು ಸಹಜವಾದಂಥ ಚರ್ಚೆ. ಶಿಗ್ಗಾವಿ ಕ್ಷೇತ್ರದ ಒಂದು ಮತದಾರರು ಒಂದಷ್ಟು ಜನ ಕಾರ್ಯಕರ್ತರು ಹೋದಾಗ ಪ್ರಹ್ಲಾದ್ ಜೋಶಿ ಅವರು ಹೌದು ಭರತ್ ನಿಲ್ತಾರೆ ಹೋಗಿ ಭರತ್ ಈ ಚರ್ಚೆ ಬಂದಾಗ ಈಗ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಆದರೆ ಯಾವುದೇ ಕಾರಣಕ್ಕೂ ನನ್ನ ಮಗ ಸ್ಪರ್ಧೆ ಮಾಡೋದಿಲ್ಲ, ಸ್ಪರ್ಧೆ ಮಾಡುವ ಇಚ್ಛೆ ಇಲ್ಲ ಅನ್ನೋ ದಾಟಿಲಿ ಬೊಮ್ಮಾಯಿ ಹೇಳ್ತಿದ್ದಾರೆ. ಕಾರಣ ಇಷ್ಟೇ, ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು, ಇಪ್ಪತ್ತ್ಮೂರು ನಾಲ್ಕು ಚುನಾವಣೆಗಳಲ್ಲಿ ಬೊಮ್ಮಾಯಿ ಗೆದ್ದಿದ್ದಾರೆ. ಮೂರು ಚುನಾವಣೆ ಅಜ್ಜಂಫೀರ್ ಖಾದ್ರಿ ವಿರುದ್ಧ ಗೆದ್ದಿದ್ದಾರೆ, ಒಂದು ಪಠಾಣ್ ವಿರುದ್ಧ ಗೆದ್ದಿದ್ದಾರೆ, ಅಂದರೆ ಕಾಂಗ್ರೆಸ್ ವಿರುದ್ಧ ಗೆಲುವನ್ನು ಸಾಧಿಸಿದ್ದಾರೆ. ಸಹಜವಾಗಿ ನಿಮ್ಗೆ ಗೊತ್ತು, ಯಡಿಯೂರಪ್ಪನವರು ಎಂ ಪಿ ಆದಾಗ ಶಿಕಾರಿಪುರ ಬೈ ಎಲೆಕ್ಷನ್ ಅಲ್ಲಿ ರಾಘವೇಂದ್ರ ಎಂ ಎಲ್ ಎ ಆದರು. ನಂತರ ಹಿಂಗೆ ಅವ್ರವ್ರ ಮಕ್ಳಿಗದು ಅವ್ರ ವೈಫ್ಗೂ ಯಾರಿಗೋ ಟಿಕೆಟ್ ಕೊಡ್ತಾರೆ, ಆದರೆ ಬೊಮ್ಮಾಯಿ ಮಾತ್ರ ಬೇಡ ಅಂತಿದ್ದಾರೆ. ಇದು ಭಾಳ ಎಲ್ರಿಗೂ ವಿಚಿತ್ರ ಅನಿಸಿದೆ. ಕಾರಣ ಇಷ್ಟೇ, basavaraj bommai ಚುನಾವಣೆಗಳಲ್ಲಿ ಫೈಟ್ಗಿಂತ ಫಿಕ್ಸ್ ಮಾಡಿ ಗೆದ್ರು ಅನ್ನೋ ಅಂತ ನಾರ್ಮಲ್ ಚರ್ಚೆಗಳು. ಯಾಕಂದ್ರೆ ಶಿಗ್ಗಾವಿ ಅಲ್ಪಸಂಖ್ಯಾತರು ಜಾಸ್ತಿ, ಕುರುಬ ಸಮುದಾಯ ಇದೆ, ಆದ್ರೂ ಕೂಡ ಬೊಮ್ಮಾಯಿ ಗೆಲ್ತಾರೆ. ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಕುರುಬ ಸಮುದಾಯನೂ ಕೂಡ ಇದೆ, ಆದ್ರೂ ಬೊಮ್ಮಾಯಿ ಗೆಲ್ತಾರೆ. ಸೊ ಆದ್ರೆ ಬೈ ಎಲೆಕ್ಷನ್ ಬೊಮ್ಮಾಯಿಗೆ ಕಬ್ಬಿಣದ ಕಡಲೆ, ಅಂದ್ರೆ ಲೈಕ್ ಗೆಲ್ಸ್ಕೋಬೇಕಲ್ಲ ಯಾರನ್ನಾರ. ಆದ್ರೆ ಸಾಕಪ್ಪ ಇಷ್ಟು ರಾಜಕಾರಣ, ಸ್ಟೇಟ್ ಪಾಲಿಟಿಕ್ಸ್. ಮಗ ಬಿಸ್ ಈಗ ಬೊಮ್ಮಾಯಿ ಅವ್ರ ಮಗ ಭರತ್ ಬಿಸ್ನೆಸ್ ಮಾಡ್ತಿದ್ದಾರೆ. ದೊಡ್ಡಬಳ್ಳಾಪುರದ ಈ ಕಡೆಗೆಲ್ಲ ಒಂದಷ್ಟು ಬಿಸ್ನೆಸ್ ಲೆಕ್ಕಾಚಾರ ಇದೆ, ಲೈಕ್ ಕೈಗಾರಿಕೋದ್ಯಮಿ ಭರತ್. ಅಪ್ಪ ರಾಜಕಾರಣಿ ಅಂದ ತಕ್ಷಣ ಮಗ ಕೂಡ ರಾಜಕಾರಣಿ ಆಗ್ಬೇಕು ಅಂತೇನಿಲ್ಲ. ಆದರೆ basavaraj bommai ತನ್ನ ಮಗನನ್ನ ರಾಜಕಾರಣಕ್ಕೆ ತರಬೇಕು ಅನ್ನೋ ಸದ್ಯದ ಯಾವುದೇ ಅಪ ಅಪಿ ಕಾಣ್ತಿಲ್ಲ. ಒಂದು ಮಗ ಬಿಸ್ನೆಸ್ ಅಲ್ಲೇ ಮುಂದುವರಿಲಿ ಅಂತಿರ್ಬೋದು, ಅಥವಾ ಸೋಲಿನ ಭಯ ಕಾಡ್ತಿರ್ಬೋದು. ಎರಡು ಪ್ರಶ್ನೆ ಅವ್ರು ಕಾಣ್ತಿದೆ. ಯಾರೇ ಆಗ್ಲಿ ಟಿಕೆಟ್ ಕೊಟ್ರೆ ತಾಳಪ್ಪ ನಿಲ್ಬೇಕು ಅಂತಾರೆ, ಇವ್ರು ನೋಡ್ರೆ ಏನಪ್ಪ ಹಿಂಗ್ ಮಾಡ್ತಾರೆ ಅಂತ. ಆಮೇಲೆ ಮತ್ತೊಂದು ವಿಚಾರ ಅಂತಂದ್ರೆ ಜಗದೀಶ್ ಶೆಟ್ಟರ್, ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರ ಪುತ್ರ ಸಂಕಲ್ಪ ಹೆಸರು ಕೂಡ ಇಲ್ಲಿ ಚಾಲ್ತಿಗೆ ಬಂದಿತ್ತು, ಚರ್ಚೆಗೆ ಬಂದಿತ್ತು. ಆದ್ರೆ ಜಗದೀಶ್ ಶೆಟ್ಟರ್ ಕೂಡ ಬಹಳ ಬುದ್ಧಿವಂತ ರಾಜಕಾರಣಿ. ಚುನಾವಣೆಯಲ್ಲಿ ಸಂಕಲ್ಪ ತಂದು ಇಲ್ಲಿ ಚುನಾವಣೆ ಮಾಡಿಸ್ಬೇಕಾ ಬೇಡವಾ ಅಂದಾಗ ಸಹಜವಾಗಿ ಅವ್ರ ಕ್ಷೇತ್ರ ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ಈಗ ಮಹೇಶ್ ತೆಂಗಿನಕಾಯಿ ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಮಿಸ್ ಆಯಿತು, ಶೆಟ್ಟರ್ ಅವರು ಸೋತಿದ್ರು ಅಲ್ಲಿ ಮಹೇಶ್ ತೆಂಗಿನಕಾಯಿ ವಿರುದ್ಧ ಕಾಂಗ್ರೆಸ್ನ ನಿಂತು. ನಂತರ ಬೆಳಗಾವಿ ಗೆದ್ದಿಗೆ ಎಂ ಪಿ ಆಗಿದ್ದಾರೆ. ಬೊಮ್ಮಾಯಿ ಕೂಡ ಮಾಜಿ ಸಿ ಎಂ, ಶೆಟ್ಟರ್ ಕೂಡ ಮಾಜಿ ಸಿ ಎಂ. ಬಟ್ ಈಗ ಶಿಗ್ಗಾವಿ ವಿಚಾರಕ್ಕೆ ಬಂದಾಗ ಬಿಜೆಪಿ ಟಿಕೆಟ್ Bommai ಅವ್ರ ಮನೆಗೆ ಬೇಡ ಅಂತ ಇರ್ತಕ್ಕಂಥದ್ದು ಬಹಳ ಆಶ್ಚರ್ಯ. ಸೊ ಈಗ ಕಾಂಗ್ರೆಸ್ಸಲ್ಲಿ ಕೂಡ ಟಿಕೆಟ್ ಬಾಗಿ ಫೈಟ್ ಇದೆ. ರಾಜು ಕುನ್ನೂರ್ ಚರ್ಚೆಯಲ್ಲಿದೆ, ಜೊತೆಗೆ ಅಜ್ಜಂಫೀರ್ ಖಾದ್ರಿ, ಪಠಾಣ್, ಇಲ್ಲಿ ಕಾಂಗ್ರೆಸ್ ಟಿಕೆಟ್ಗಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ರಜತ್ ಉಳ್ಳಾಗಡ್ಡಿ ಮಠ ಹೆಸರು ಕೂಡ ಚಾಲ್ತಿಯಲ್ಲಿದೆ. ಬಟ್ ಕಾಂಗ್ರೆಸ್ ಅಲ್ಲಿ ಏನಾಗುತ್ತೆ ಕಾದ್ ನೋಡಬೇಕು. ಬಿಜೆಪಿಯ ಸನ್ನಿವೇಶ ಟಿಕೆಟ್ ಬೇಡ, ಟಿಕೆಟ್ ಬೇಡ, ಟಿಕೆಟ್ ಬೇಡ. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ ನಾನು ಆಗ್ಲೇ ಹೇಳಿದೆ, ರಾಜಕಾರಣದಲ್ಲಿ ಫೈಟ್ ಮಾಡಿ ಗೆಲ್ಲಕ್ಕಿಂತ ಫಿಕ್ಸ್ ಮಾಡ್ಕೊಂಡು ಗೆಲ್ಲೋರ ಸಂಖ್ಯೆನೇ ಜಾಸ್ತಿ ಅಂತ. ಅದ್ರಲ್ಲಿ ಶಿಗ್ಗಾವಿ ಕೂಡ ಒಂದು. ಈಗ ಫೈಟ್ ಮಾಡೋಕ್ಕೆ ರೆಡಿ ಇದ್ದಂಗಿಲ್ಲ ಬೊಮ್ಮಾಯಿ ಅವರು, ಅವ್ರ ಮಗ ನಿಲ್ಲಿಸಿ. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲೋರು ಯಾರು ಉಪಚುನಾವಣೆಯಲ್ಲಿ? ಕಾಂಗ್ರೆಸ್ನವರ, ಬಿಜೆಪಿಯವರ? ಅಂಡ್ ತನ್ನ ಮಗನನ್ನ ಚುನಾವಣಾ ಅಖಾಡಕ್ಕಿಳಿಸುವ ನಿರ್ಧಾರದಿಂದ ಹಿಂದೆ ಸರಿಯುವ ಬೊಮ್ಮಾಯಿಯವ್ರ ಬಗ್ಗೆ ತಾವೇನು ಹೇಳ್ತೀರಿ? ಆದರ್ಶವು ಏ ಇಲ್ಲ ಸಿದ್ಧಾಂತ, ನಮ್ಮ ಮಗ ನನ್ನ ಮಗನೂ ರಾಜಕಾರಣ ಮಾಡಬೇಕು ಅನ್ನೋದೇನಿಲ್ಲ ಅನ್ನೋ ಸಿದ್ಧಾಂತದ ಲೆಕ್ಕಾಚಾರನೋ, ಅಥವಾ ಸೋಲ್ತೀನಿ ಅನ್ನೋ ಭಯದಲ್ಲಿ ಮಗ ನಿಲ್ಲಿಸ್ತಾ ಇಲ್ವೋ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.